ಹಾಯ್, ನಿನ್ನೆ ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆ ಮತ್ತು ಅವರಿಕೆ ಹೂವನ್ನು ಒಣಗಿಸಿ ಪುಡಿ ಮಾಡಿ ಕಲೆಕ್ಟ್ ಮಾಡಿ ಇಟ್ಕೊಂಡೆ. ಫೇಸ್ ಪ್ಯಾಕ್ ಮತ್ತು ಹೇರ್ ಪ್ಯಾಕ್ ಮಾಡೋದಕ್ಕೆ ಎಲ್ಲ ಯೂಸ್ ಆಗುತ್ತೆ ಅದು ತುಂಬ. ಆ ಪುಡಿಯನ್ನು ಜರಡಿ ಮಾಡಿದ ನಂತರ ದಪ್ಪ ದಪ್ಪ ಪುಡಿ ಉಳಿದಿರುತ್ತಲ್ಲ, ಅದನ್ನು ನಾನು ಲಿಕ್ವಿಡ್ ಫರ್ಟಿಲೈಸರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಡಬ್ಬಕ್ಕೆ ನಾನು ಮೊದಲಿಗೆ ಈ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಹಾಕಿದ ನಂತರ ಅಕ್ಕಿಯನ್ನು ತೊಳೆದಂಥ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ತೊಳೆದ ನೀರನ್ನು ಹಾಕೋದ್ರಿಂದ ಲಿಕ್ವಿಡ್ ಫರ್ಟಿಲೈಸರ್ ಬೇಗ ಫರ್ಮೆಂಟ್ ಆಗತ್ತೆ. ನಂತರ ಗಾಣದಲ್ಲಿ ನಾನು ಶೇಂಗಾ ಕೊಟ್ಬಿಟ್ಟು ಶೇಂಗಾ ಎಣ್ಣೆ ಮಾಡಿಸ್ಕೊಂಡು ಬಂದಿದ್ದೆ. ಅದರ ಉಳಿದಂಥ ಭಾಗ ಈ ಹಿಂಡಿ ಅಂತ ಹೇಳ್ತಾರೆ, ಆ ಫೈಬರ್ ಉಳಿದಿರುತ್ತಲ್ಲ ಎಣ್ಣೆ ತೆಗೆದ ನಂತರ, ಅದನ್ನು ಕೂಡ ನಾನು ಈ ಫರ್ಟಿಲೈಸರ್ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಹಾಕಿ ನಾನು ಫರ್ಟಿಲೈಸರ್ ಮಾಡೋದ್ರಿಂದ ಇದು ಎನ್ ಪಿ ಕೆ ಫರ್ಟಿಲೈಸರ್ ಥರನೇ ಕೆಲಸ ಮಾಡುತ್ತೆ. ಮನೆಯಲ್ಲಿ ನಾವು ಈ ಥರ ಸುಲಭವಾಗಿ ಮಾಡ್ಕೋಬಹುದು. ವೇಸ್ಟ್ ಅಂತ ಬಿಸಾಕೋದ್ ಬದಲು ಇದು ತುಂಬ ಉಪಯೋಗಕ್ಕೆ ಬರುತ್ತೆ ನಮಗೆ. ನಂತರ ಇದಕ್ಕೆ ನಾನು ಸ್ವಲ್ಪ ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಹಳೇದಾದರೆ ಒಳ್ಳೆಯದು, ಆದರೆ ಹೊಸ ಬೆಲ್ಲ ಆದರೂ ಏನು ಪರವಾಗಿಲ್ಲ. ಫರ್ಮೆಂಟ್ ಆಗೋಕ್ಕೆ ತುಂಬ ಸುಲಭ ಆಗುತ್ತೆ ಅಕ್ಕಿ ತೊಳೆದ ನೀರು ಮತ್ತು ಬೆಲ್ಲ. ಇವಾಗ ಬೇಸಿಗೆ ಬಿಸಿಲಿರೋದ್ರಿಂದ ಬೇಗ ಫರ್ಮೆಂಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ನೀರು ಸೇರಿಸ್ಬಿಟ್ಟು ಒಂದು ನಾಲ್ಕು ದಿನ ಐದು ದಿನ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಪ್ರತಿದಿನ ಈ ಲಿಡ್ ಓಪನ್ ಮಾಡಿಬಿಟ್ಟು ನಾವು ಮತ್ತೆ ಅದನ್ನು ಮಿಕ್ಸ್ ಮಾಡಿ ಮಾಡಿ ಏರ್ ಸರ್ಕ್ಯುಲೇಷನ್ಗೆ ಅವಕಾಶ ಕೊಟ್ಟು ಮತ್ತೆ ಮುಚ್ಚಿ ಇಡಬೇಕು. ಇಲ್ಲ ಅಂತಂದರೆ ಫರ್ಮೆಂಟ್ ಆಗಿರುತ್ತಲ್ವ, ಅದು ಡಬ್ಬದಿಂದ ಹೊರಗಡೆ ಉಕ್ಕೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನನ್ನ ಇವತ್ತಿನ ವಿ ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you for watching. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.